ಆತ್ಮೀಯ ಬಂಧುಗಳೇ, ನಮಸ್ತೆ. ನಾನು ನಿಮ್ಮ ಅರಕೆರೆ ಕಿಶೋರ್. ಬಂಧುಗಳೇ, ನಮ್ಮ ಇತಿಹಾಸದ ಎರಡನೇ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಈ ದಿನ ನಾವು ಆಯ್ಕೆ ಮಾಡಿಕೊಂಡಿರುವಂತಹ ಗ್ರಾಮ ಮಂಡ್ಯ ಜಿಲ್ಲೆಯಲ್ಲೇ ಒಂದು ವಿಶೇಷವಾದಂತಹ ಗ್ರಾಮ, ಸಾಂಪ್ರದಾಯಿಕ ಶ್ರೀಮಂತಿಕೆಯನ್ನ ಹೊಂದಿರುವಂತಹ ಗ್ರಾಮ, ಭಾವೈಕ್ಯತೆಯ ನೆಲೆಗಟ್ಟೆಯನ್ನ ಗಟ್ಟಿಯಾಗಿ ಹೊಂದಿರುವಂತಹ ಗ್ರಾಮ. ಬಂಧುಗಳೇ, ಈ ಗ್ರಾಮದಲ್ಲಿ ಮುಸಲ್ಮಾನ್ ಜನಾಂಗವಿಲ್ಲ, ಆದರೆ ಮೊಹರಂ ಕಡೆ ದಿನವನ್ನ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾರೆ. ಎಸ್ ಟಿ ಜನಾಂಗವಿಲ್ಲ, ಆದರೆ ಬ್ಯಾಟರಾಯನಿಗೆ ಪೂಜೆ ಸಲ್ಲುತ್ತದೆ. ಎಸ್ ಸಿ ಜನಾಂಗವಿಲ್ಲ, ಆದರೆ ರಾವಲೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲುತ್ತದೆ. ಈಗ ನಿಮಗೆಲ್ಲ ತಿಳಿದಿರಬೇಕು, ಅದೇ ಬರೀ ಮಂಡ್ಯ ಜಿಲ್ಲೆಯಲ್ಲ, ಕರ್ನಾಟಕದಲ್ಲೇ ಒಂದು ಅಚ್ಚರಿ ಹಾಗೂ ವಿಶೇಷ ಗ್ರಾಮ ನಮ್ಮ ತಡಗವಾಡಿ ಗ್ರಾಮ. ಬಂಧುಗಳೇ, ತಡಗವಾಡಿ ಗ್ರಾಮವೇ ಹಾಗೆ. ಈ ಗ್ರಾಮ ತನ್ನ ಇತಿಹಾಸದ ಪುಟವನ್ನ ತೆರೆದಾಗ ಎರಡು ರೀತಿಯಾದಂತಹ ಇತಿಹಾಸವನ್ನ ತಿಳಿಸಲು ಹೋಗ್ತದೆ. ಮೊದಲನೇದಾಗಿ ನಾವು ಐತಿಹಾಸಿಕ ಹಿನ್ನೆಲೆಯನ್ನ ನಾವು ನೋಡೋದೇ ಆಯಿತು ಅಂತಂದ್ರೆ, ಸಾವಿರದ ಏಳುನೂರ ಎಪ್ಪತ್ತು ಮರಾಠರಿಗೂ ಹಾಗೂ ಟಿಪ್ಪು ಸುಲ್ತಾನಿಗೂ ನೇರವಾಗಿ ಯುದ್ಧ ನಡೆಯುತ್ತದೆ. ಆ ಸಂದರ್ಭದಲ್ಲಿ ಮರಾಠರ ಸೈನ್ಯ ಟಿಪ್ಪು ಸುಲ್ತಾನನ ಸೇನೆಯನ್ನ ಸದೆ ಬಡಿಯುತ್ತದೆ. ಟಿಪ್ಪು ಸುಲ್ತಾನನ ಸೈನ್ಯ ತಪ್ಪಿಸಿಕೊಳ್ಳಲು ಅರಕೆರೆ ಮಾರ್ಗವಾಗಿ ಓಡಿದಂತಹ ಸಂದರ್ಭದಲ್ಲಿ ತಡಗವಾಡಿ ಗ್ರಾಮದಲ್ಲಿ ಮರಾಠಿಗರು ಅವರ ಸೇನೆಯನ್ನ ತಡೆದು ನಿಲ್ಲಿಸ್ತಾರೆ. ಹಾಗಾಗಿ ಸೇನೆಯನ್ನ ತಡೆದ ಸ್ಥಳ ತಡ ಆಗಿ, ವಾಡಿ ಅಂದರೆ ಮರಾಠಿ ಭಾಷೆಯಲ್ಲಿ ಸೇನೆ ಎಂದರ್ಥ. ಸೇನೆಯನ್ನ ತಡೆದು ನಿಲ್ಲಿಸಿದಂತಹ ಜಾಗ ತಡಗವಾಡಿ ಗ್ರಾಮವಾಯಿತು ಅಂತ ಐತಿಹಾಸಿಕ ಹಿನ್ನೆಲೆ ಹೇಳ್ತದೆ. ಅದೇ ರೀತಿ ನಾವು ಇತಿಹಾಸದ ಪುಸ್ತಕವನ್ನ ಕಣ್ಣಾಡಿಸಿದಾಗ ತಡಗವಾಡಿ ಗ್ರಾಮದ ಕೆರೆಗೆ ಒಂದು ಇತಿಹಾಸ ತೆರೆದುಕೊಳ್ಳುತ್ತದೆ. ಅದೇ ತಡಗವಾಡಿಯ ಕೆರೆಯನ್ನ ಅರಕೆರೆ ಗ್ರಾಮದ ಬೆಸ್ತ ಜನಾಂಗದ ಬ್ಯಾಟಯ್ಯ ಎಂಬ ವ್ಯಕ್ತಿ ನಿರ್ಮಾಣವನ್ನ ಮಾಡ್ತಾನೆ. ನಿರ್ಮಾಣವನ್ನ ಮಾಡುವುದರ ಜೊತೆಗೆ ಅಲ್ಲಿ ತುಂಬ ಅಂದರೆ ಆ ನೀರು ಬಿಡುವುದು ಹಾಗೂ ನಿಲ್ಲಿಸುವುದನ್ನು, ಅಂದರೆ ನೀರುಗಟ್ಟಿಗಳು ಮಾಡುವ ಕೆಲಸವನ್ನ ಆತ ಮಾಡ್ತಾ ಇರ್ತಾನೆ. ಒಮ್ಮೆ ತುಂಬಿದ ಕೆರೆಯಲ್ಲಿ ಆತ ಆ ನೀರು ನೀರನ್ನ ಬಿಡಲು ಹೋದಂಥ ಸಂದರ್ಭದಲ್ಲಿ ಕೊಚ್ಚಿ ಹೋದ ಎಂಬ ಇತಿಹಾಸ ಇರ್ತದೆ. ಹಾಗಾಗಿ ಅವನ ಗೌರವ ಸೂಚಕವಾಗಿ ಆ ಕೆರೆಯ ಪಕ್ಕದಲ್ಲೇ ಆತನನ್ನ ಸಮಾಧಿಯನ್ನ ಮಾಡಿ ಈ ದಿನ ದೇವತಾ ಕಾರ್ಯಗಳನ್ನ ಬ್ಯಾಟರಾಯನ ಹೆಸರಿನಲ್ಲಿ ಪೂಜೆಯನ್ನ ಸಲ್ಲಿಸಲಾಗ್ತದೆ ಒಂದು ಗೌರವ ರೂಪದಲ್ಲಿ ಅಂತ ಆ ಇತಿಹಾಸ ಹೇಳ್ತದೆ. ಹಾಗಾಗಿ ಈ ದಿನಕ್ಕೂ ಸಹ ತಡಗವಾಡಿ ಗ್ರಾಮದಲ್ಲಿ ಎಡಗಿದ್ರೆ, ಆದರೆ ಏನಾರ ತರ್ಚಿದ್ರೆ ಬ್ಯಾಟರಾಯನಿಗೆ ಕೋಳಿಯನ್ನ ಕೂದು ಆ ಕರುಕಲನ್ನ ಹಚ್ಚಿದಂಥ ಸಂದರ್ಭದಲ್ಲಿ ಅದು ವಾಸಿ ಆಗ್ತದೆ, ಒಳ್ಳೇದಾಗ್ತದೆ ಅನ್ನೋ ವಾಡಿಕೆ ಇವತ್ತಿಗೂ ಅಲ್ಲಿ ಚಾಲ್ತಿಯಲ್ಲಿದೆ. ಅದು ಆಗದೇ ಇದ್ದಂಥ ಸಂದರ್ಭದಲ್ಲಿ ಆ ಮಗು ಅಥವಾ ಆ ವ್ಯಕ್ತಿ ಸವಿತನೆ ಅನ್ನೋ ಒಂದು ಆ ರೂಢಿ ಮಾತು ಸಹ ಅಲ್ಲಿ ಕೇಳಿ ಬರ್ತದೆ. ಹೀಗೆ ತಡಗವಾಡಿ ಗ್ರಾಮ ತನ್ನೆಲ್ಲ ವಿಶೇಷತೆಗಳನ್ನ ತೆರೆದಿಡ್ತಾ ಹೋಗ್ತದೆ. ನಿಮಗೆಲ್ಲ ಗೊತ್ತು ಬಾಬೈನ ಹಬ್ಬ. ಬಂಧುಗಳೇ, ಮುಸಲ್ಮಾನ್ ಜನಾಂಗವೇ ಇಲ್ಲ, ಆದರೆ ಒಳಗೆ ದೇವಾಲಯದ ಒಳಗೆ ಮುಸಲ್ಮಾನ್ ವ್ಯಕ್ತಿ ಕತ್ತಿಯನ್ನು ಇಟ್ಟು ಪೂಜೆಯನ್ನ ಸಲ್ಲಿಸ್ತಾರೆ ಮೊಹರಂ ಕಡೆ ದಿನ. ಬಾಬಯ್ಯನ ದೇವರು ಬರೋದು ಹಿಂದೂ ವ್ಯಕ್ತಿಗಳ ಮೇಲೆ. ವೃತ್ತಾಕಾರದ ಕೊಂಡ, ಅದನ್ನು ನೋಡುವುದೇ ಒಂದು ಅದ್ಭುತ. ನಮ್ಮ ಸುತ್ತಮುತ್ತಲ ಆ ಹಳ್ಳಿ ಜನರೆಲ್ಲ ಅದನ್ನ ನೋಡಿದ್ದಾರೆ. ಆ ಭಾವೈಕ್ಯತೆಯಲ್ಲೂ ಸಹ ಎಲ್ಲರೂ ಸಹ ಭಾಗಿಯಾಗಿದ್ದಾರೆ. ಹೀಗೆ ಹಲವಾರು ಅಚ್ಚರಿಗಳನ್ನ ಒಳಗೊಂಡಿರುವಂತಹ ಗ್ರಾಮವೇ ನಮ್ಮ ತಡಗವಾಡಿ ಗ್ರಾಮ. ಬಂಧುಗಳೇ, ಇನ್ನೊಂದು ಕಾಕತಾಳೀಯ ಅನ್ನೋ ರೀತಿಯಲ್ಲಿ ನೋಡಿ, ಬಾಬಯ್ಯನ ಗುಡಿ ಬಾ, ಬಳ್ಳಾರಮ್ಮನ ದೇವಸ್ಥಾನ ಬಾ, ಬ್ಯಾಟರಾಯನ ದೇವಸ್ಥಾನ ಬಾ, ಹೀಗೆ ಎಲ್ಲವೂ ಸಹ ಬಾ ಅನ್ನೋ ಅಕ್ಷರಗಳಿಂದಲೇ ಅದು ಆ, ಚಾಲ್ತಿಯಲ್ಲಿದೆ. ಹೀಗೆ ತನ್ನೊಳಗೆ ಇನ್ನೂ ಹಲವಾರು ವಿಶೇಷತೆಗಳನ್ನು ಒಳಗೊಂಡಿರುವಂಥ ಗ್ರಾಮ ತಡಗವಾಡಿ ಗ್ರಾಮ. ಬಂಧುಗಳೇ, ನಾನು ನನ್ನ ಮುತ್ತಜ್ಜಿ ತಡಗವಾಡಿಯವರು ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಪಡ್ತೇನೆ. ಕೆಂಪಮ್ಮನವರು ಹಾಗೂ ನಮ್ಮ ಮುತ್ತಾತವಾದಂಥ ಬಚ್ಚಪ್ಪರ ದೇವೇಗೌಡರು ಹೀಗೆ ತಡಗವಾಡಿ ಗ್ರಾಮದವರು ನೆಲೆ ಅಂತ ಹೇಳ್ತಾ ತುಂಬ ವಿಶೇಷವಾದಂತಹ ಈ ಗ್ರಾಮ ನಮ್ಮ ತಡಗವಾಡಿ ಗ್ರಾಮ ಅನ್ನೋದನ್ನು ಮತ್ತೊಮ್ಮೆ ಹೇಳ್ತಾ, ಇನ್ನು ಅಗದಷ್ಟು ವಿಚಾರಗಳನ್ನು ತಿಳಿದಷ್ಟು ಈ ಗ್ರಾಮದ ವಿಶೇಷತೆಗಳು ತೆರೆದುಕೊಳ್ತವೆ ಅನ್ನೋದನ್ನು ಹೇಳ್ತಾ, ಅಧ್ಯಯನ ಮಾಡೋರು ಇನ್ನೂ ಆಳವಾಗಿ ಅಧ್ಯಯನವನ್ನು ಮಾಡಿ ಅಂತ ತಮಗೆಲ್ಲ ತಿಳಿಸ್ತಾ, ಈ ಇತಿಹಾಸ ವಿಚಾರಗಳು ತಮಗೆ ಇಷ್ಟವಾಯಿತು ಅಂತಂದರೆ ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನು ತಿಳಿಸಿ. ಅದರ ಜೊತೆಗೆ ತಮ್ಮೂರ ಇತಿಹಾಸಗಳನ್ನು ಸಹ ಇದ್ದರೆ ಆ ಕಮೆಂಟ್ ಬಾಕ್ಸ್, ಇನ್ಬಾಕ್ಸ್ಗಳಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮತ್ತೊಂದು ವಿಶೇಷ ಗ್ರಾಮದ ಇತಿಹಾಸವನ್ನ ಮುಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.